ಈ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ನನ್ಗನ್ಸಿದ ಮಟ್ಟಿಗೆ, ನನ್ನ ಅನಿಸಿಕೆಯಲ್ಲಿ, I am the first chairman of this Hyderabad Karnataka, because last year ಮತ್ತು ಎಲ್ಲ ಬ್ಯಾಕ್ ನಾನೆಲ್ಲ ಚೇರ್ಮನ್ಶಿಪ್ ಎಲ್ಲ ತೆಗೆದು ನೋಡಿದ್ರೆ ಆಲ್ಮೋಸ್ಟ್ ಬ್ಯಾಂಗ್ಳೂರ್, ಮೈಸೂರು, ಹಾಸನ್ ಇದ್ದಾರೆ. I am the first person ಅಂತ ನಾನಷ್ಟೇ ನಾನೇ ಹೊಗಳ್ ಹೊಗಳ್ತಾ ಇಲ್ಲ, but I am telling I am the first chairman of our K R S S D A. ಈ ನಮ್ಮ K R S S D ನ ನಾನು ಇನ್ನ ಬಹಳಷ್ಟು ಎತ್ತರಕ್ಕೆ ಒಯ್ಬೇಕಂತ ನನ್ನ ಆಸೆ ಇದೆ. ಯಾಕೆ ನಾನು K R S S D A ಈ ನಮ್ಮ ನಾರ್ತ್ ಕರ್ನಾಟಕಕ್ಕೆ ನಾನು ಯಾಕೆ ಪ್ರೆಸಿಡೆಂಟ್ ಆಗಿನಂದ್ರೆ, ಈ ಬೀದರು, ಗುಲ್ಬರ್ಗ, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಮತ್ತು ನಮ್ಮ ಬಿಜಾಪುರ್ ಮತ್ತು ಬೆಳಗಾವ್ ಎಲ್ಲಾರನ್ನ K R S S D A membership ಮಾಡಿಸ್ಬೇಕು. ಈಗ ನಾವು ತೌಸಂಡ್ ಇದೀವಿ. ನಾನು ಮುಂದಿನ ಒಂದು ವರ್ಷದಲ್ಲಿ ನಾನು ಎರಡು ಸಾವಿರ ಮಾಡ್ಬೇಕಂತ ನನ್ನ ಆಸೆ ಇದೆ. ಅದೇ ರೀತಿಯಾಗಿ ನಾನು ಕಷ್ಟಪಟ್ಟು ಆಲ್ಮೋಸ್ಟ್ ಒಂದು ಐದುನೂರರಿಂದ ಆರ್ನೂರು ಮಂದಿ ಮೆಂಬರ್ಶಿಪ್ ಮಾಡಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ನಮ್ಮ ಪಿ ಜಿಸ್ ಆಲ್ಮೋಸ್ಟ್ ಒಂದು ಐವತ್ತು ಮಂದಿ ಮೆಂಬರ್ಶಿಪ್ ಆಗಿದ್ದಾರೆ ಸರ್. ಇದು ನನ್ನ, ಯಾಕಂದ್ರೆ ನಾನು ಇಲ್ಲಿ ಪ್ರಿನ್ಸಿಪಲ್ ಇರೋದ್ರಿಂದ ನಮ್ಮ ಸ್ಟೂಡೆಂಟ್ಸ್ಗಳು ಎಲ್ಲರೂ ನನಗೆ ಸಹಕಾರ ಮಾಡಿ ಆಲ್ಮೋಸ್ಟ್ ಒಂದು ಐವತ್ತರಿಂದ ಅರವತ್ತು ಮಂದಿ ಇವತ್ತಿನ ದಿನ ಆಲ್ರೆಡಿ ಮೆಂಬರ್ಶಿಪ್ ಆಗಿದ್ದಾರೆ. ಇದು ಬಹಳಷ್ಟು K R S S D ಎದು ನಮ್ಮ ಈ ಭಾಗದಲ್ಲಿ ಗೊತ್ತಿಲ್ಲ sir, what is this K R S S D ಅಂತ. ಇದ್ರ ಬಗ್ಗೆ ನಾನು ಎಲ್ಲರಿಗೂ ನಮ್ಮ ಐದಾರು ಡಿಸ್ಟಿಕ್ ಕಲ್ಯಾಣ ಕರ್ನಾಟಕಕ್ಕೆ ಒಂದೊಂದು ತಾಲೂಕಾ ಪ್ಲೇಸಿಗೆ ಹೋಗಿ, ಒಂದೊಂದು ವಿಲೇಜಸ್ ಹೋಗಿ ಒಂದು ಮಧುಮೇಹ ಪಾಠಶಾಲಾ ಮಾಡ್ಬೇಕಂತ ನನ್ನ ಅನ್ಸಿಕೆ, ನಾನು ಅನ್ಕೊಂಡಿದ್ದೀನಿ ಅದನ್ನ. ಯಾಕಂದ್ರೆ ಈ ಮಧುಮೇಹ ಇಷ್ಟು ಫಾಸ್ಟ್ ಡೆವಲಪ್ ಆಗ್ತಾ ಇದೆ ಅಂದ್ರೆ almost each alternate patient is a diabetes ಆಗಿದೆ. ಆ ನಿಟ್ಟಿನಲ್ಲಿ ನಾನು ಹುಡುಗರಿಗೆ P U C first year, second year ಅವರು, ನೈನ್ತ್ ಅಂಡ್ ಟೆಂತ್ ಸ್ಟೂಡೆಂಟ್ಸ್ ಅವರಿಗೆ ಮಧುಮೇಹ ಪಾಠಶಾಲಾ ಮಾಡಿ ಅವರಿಗೆ ಮನವರಿಕೆ, what is diabitis, ಮಧುಮೇಹ ಅಂತ ತಿಳಿಸ್ಕೊಟ್ಟು, ಯಾಕಂದ್ರೆ ಅವ್ರಿಗೆ ಹೇಳಿದ್ರೆ ಅವ್ರ ಅವ್ರ ಫಾದರ್ ಮದರ್ ಇದ್ರ ಅವರು ಪಾಪ ಇದು ಊಟ ಮಾಡಬಾರ್ದು, ಅದು ಊಟ ಮಾಡ್ಬೇಕು ಮತ್ತು ಈ ಟ್ಯಾಬ್ಲೆಟ್ಸ್ ತಗೋಬೇಕು, ರೆಗ್ಯುಲರ್ ಆಗಿ ಫಾಲೋ ಅಪ್ ಮಾಡ್ತಾರೆ, ಮಕ್ಕಳವ್ರ ಮಾತು ಕೇಳ್ತಾರಂತ ನನ್ನ ನಿಟ್ಟಿನಲ್ಲಿ ನಾನು ನೆಕ್ಸ್ಟ್ ಮಧುಮೇಹ ಪಾಠಶಾಲಾ ಮಾಡಿ ಎಲ್ಲರಿಗೂ ಸ್ಕೂಲಿಗೆ ಹೋಗಿ ನಾನೊಂದು ಆ, ಮನವರಿಕೆ ಮಾಡಿಕೊಡ್ಬೇಕಂತ ನನ್ನ ಆಸೆ ಇದೆ. ಅದೇ ರೀತಿಯಾಗಿ ನಮ್ಮ ಈ K R S S D A almost ಇಪ್ಪತ್ತೆರಡು ವರ್ಷದ ಬಾಡಿ ಇದು. ಇವತ್ತಿನ ದಿನ ನಾವು ಇಪ್ಪ ಆಲ್ಮೋಸ್ಟ್ ಮೂರು ಸಲ ವೈಸ್ ಚೇರ್ಮನ್ ಮತ್ತು ಎಂಟು ಸಲ ಇ ಸಿ ಮೆಂಬರ್ ಆಗಿದ್ದೀನಿ. ಅದೇ ರೀತಿಯಾಗಿ ಈ ಸಲ ನಮ್ಮ ಎಲ್ಲ ಸಹಕಾರದಿಂದ karnatakastate ಏನಿದ್ದಾರೆ, ಮನೋಹರ್ ಆಗಿರ್ಬೋದು, ಆ, ನಮ್ಮ ಆ, ಕಾರ್ತಿಕ್ ಮತ್ತು ಎಲ್ಲರ ಸಹಕಾರದಿಂದ ನಾನು ಅವರು ಇಲ್ಲ ಬಸ್ಸು ನೀನು ಚೇರ್ಮನ್ ಆಗ್ಲೇಬೇಕಂದಾಗ I contested for the chairmanship.
ಪಾಲಿಸ ಕರುಣಾಭರಣ ಪಂತ ಶೋಕ ಹಂತ ಹಂತ ಪಾಲಿಸು ಕರುಣಾಭರಣ ಪಾಲಿಸ ವಿನಾಯಕ ಓಂ ಗಣೇಶ ಶ್ರೀ ವಿನಾಯಕ ಓಂ ಗಣೇಶ ಶ್ರೀ ಗಣೇಶ ಜಯ ಕರುಣಾಭರಣ ಪಾಲಿಸ ಕರುಣಾಭರಣ.
Thank you, Kavya, for creating a heavenly.
Today's in-charge.
ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಈ ಒಂದು ಚೇರ್ಮನ್ ಎಲೆಕ್ಟ್ ಆಗಿ ಆಯ್ಕೆಯಾದಂಥ ಪ್ರಥಮ ಚೇರ್ಮನ್ ಆಗಿರ್ಬೋದು ಅಂತೇಳಿ ನಾನು ತಿಳ್ಕೊಂಡು ಮತ್ತೊಮ್ಮೆ ನಮ್ಮ ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಉಳಿದ ಎಲ್ಲ ಪದಾಧಿಕಾರಿಗಳಿಗೂ ನಂತರ ವಂದನೆಯನ್ನು ತಿಳಿಸ್ತಾ ಇದ್ದೀನಿ. ತಮಗೆಲ್ಲರಿಗೂ ತಿಳಿದಿರುವಂತೆ ಮಧುಮೇಹ, ಶ್ರೀಮೂತ್ರ ರೋಗ ಇದನ್ನ ಯಾವುದಕ್ಕೆ ನಾವು ಹೋಲಿಸ್ಬೋದಪ್ಪ ಅಂದರೆ, ಒಂದು ಕಟ್ಟಿಗೆಗೆ ಗೆದ್ದಲು ಹತ್ತಿದ ಹಾಗೆ, ಕಟ್ಟಿಗೆಗೆ ಒಂದು ಗೆದ್ದಲು ಹತ್ತಿದಾಗ ಸಣ್ಣ ಒಂದು ತೂತು ಬಿದ್ದು ಗೆದ್ದಲು ಹ್ಮ್, ಹಾಗೆ ಮೇಯ್ಕೊಂತ ಹೋಗುತ್ತೆ. ಅದು ಇಮಿಡಿಯೇಟ್ಲಿ ಅದಕ್ಕೆ ನೋಟಿಸ್ ಮಾಡಿ ಅದನ್ನ ಟ್ರೀಟ್ಮೆಂಟ್ ಮಾಡಿದ್ನಪ್ಪ ಅಂತಂದ್ರೆ ಮುಂದೆ ಬರುವಂತಹ ಯಾವುದೇ ತೊಂದರೆಗಳು ಆಗೋದಿಲ್ಲ.